Hi guys, ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸ್ಯಾಟರ್ಡೇ, ಆಫೀಸ್ ಇಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದೋಳೋಣ ಅಂದ್ಬಿಟ್ಟು ಲೇಟಾಗಿ ಎದ್ದು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಟಿಫನ್ ಮಾಡ್ಕೊಂಡಿಲ್ಲ, ಟಿಫನ್ ಮಾಡ್ಕೋಬೇಕು. ನೋಡಿ ಯಾರು ಬಂದಿದ್ದಾರೆ ಗೊತ್ತಾ ಇವತ್ತು? ಅಲ್ಲಿ ಹಾಯ್ ಲಡ್ಡು ಬಂದಿದ್ದಾನೆ ಇವತ್ತು. ಅವನಿಗೂ ಸಮ್ಮರ್ ಹಾಲಿಡೇಸ್ ಇದೆ, ಅವನಿಗೂ ಇನ್ನೂ ರಜಾ. ನೆಕ್ಸ್ಟ್ ಮಂತಿಂದ ಯಾವಾಗ ಕಾಲೇಜ್ ಸ್ಟಾರ್ಟು, ಸ್ಕೂಲ್ ಸ್ಟಾರ್ಟು?
May 11.
May 11th school start ಅಂತೆ, ಸಮ್ಮರ್ ಹಾಲಿಡೇಸ್. ಹಾಯ್ ಮಾಡು ಎಲ್ರಿಗೂ, ಹಾಯ್ ಮಾಡು. ಹಾಯ್. ನಾಚಿಕೆ ಜಾಸ್ತಿ ಒಂದು ಸ್ವಲ್ಪ. ನೆಕ್ಸ್ಟು ಅವನಿಗೂ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ. ಇವತ್ತು ಬಂದಿದ್ದಾನೆ, ಹಾಗೆ ಅವನ ಜೊತೆ ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ದೆ. ಅವ್ನು ಬಂದರೆ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ ಆ್ಯಂಡ್ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕೆ ನಮಗಂತೂ ತುಂಬಾ ಇಷ್ಟ ಆಗುತ್ತೆ. ಇವತ್ತು ಸಂಜೆ ನನ್ನ ಫ್ರೆಂಡ್ ಕಸಿನ್ದು ರಿಸೆಪ್ಷನ್ ಇದೆ, ಮದುವೆ ಇದೆ, ಹೋಗ್ಬೇಕು. ಅದಕ್ಕೂ ಹೋಗೋಣ ಅಂತ ಇದ್ದೀವಿ. ನನ್ನ ಆಫೀಸ್ ಫ್ರೆಂಡ್. ಹೋಗ್ಬೇಕು, ಹೋಗೋಣ, ನೋಡೋಣ. ತಲೆಗೆ ಸ್ವಲ್ಪ ಎಣ್ಣೆ ಹಾಕಿಸ್ಕೋಬೇಕು, ಎಣ್ಣೆ ಹಾಕೊಂಡಿಲ್ಲ. ನಮ್ಮ ಅಮ್ಮನ ಕೈಲಿ ಎಣ್ಣೆ ಹಚ್ಚಿಸ್ಕೊಬಿಡ್ತೀನಿ. ಇವಾಗ ಡ್ರೈ ಆಗೋಗಿದೆ ನನ್ನ ಹೇರ್, ಆಲ್ಮೋಸ್ಟ್ ಎಷ್ಟು ಡ್ರೈ ಆಗಿದೆ ಗೊತ್ತಾ? ಫುಲ್ ಜಾಸ್ತಿ ಹೇರ್ ಫಾಲ್ ಆಗ್ತಿದೆ, ಏನಕ್ಕೆ ಅಂತ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಹೇರ್ ಫಾಲ್ ಆಗೋಗಿದೆ. ಇವಾಗ ಹೋಗಿ ಎಣ್ಣೆ ಹಚ್ಚಿಸ್ಕೊಬಿಡೋಣ. ಆಂಟಿ ಬಿಸಿನೀರು ಕೇಳಿದ್ರು, ಬಿಸಿನೀರು ಇಟ್ಟಿದ್ದೆ, ಬನ್ನಿ ಬಿಸಿನೀರು ಹಾಕೊಟ್ಬಿಡ್ತೀನಿ. ವೀಡಿಯೋಸ್ ಹಾಕಿದ್ನಲ್ಲ, ಎಲ್ಲರೂ ನಿನ್ನನ್ನು ಕ್ಯೂಟ್ ಬಾಯ್ ಅಂತ ಅಂತಿದ್ರು.
ಯಾವಾಗ?
ಅದೇ ಅವಾಗ ವೀಡಿಯೋ ಹಾಕಿದ್ನಲ್ಲ, ಮ್ಯಾಗಿ ವೀಡಿಯೋ ನಿನ್ನ ಜೊತೆ, ಅವಾಗ. ಹಾಂ, ನೀನು ಕ್ಯೂಟ್ ಬಾಯಾ? ಹೇಳು, ಏನು ಹೇಳ್ತೀಯ ಅವ್ರಿಗೆ? ನಿನ್ನನ್ನು ಕ್ಯೂಟ್ ಬಾಯ್ ಅಂದಿದ್ದಾರಲ್ಲ, ಅವ್ರಿಗೆ ಏನು ಹೇಳ್ತೀಯಪ್ಪ?
Thank you for saying me a cute boy.
ಇಲ್ಲ ಹೇಳು. ಹಾಂ,
Thank you for saying me a cute boy.
Thank you ಹೇಳ್ತಿದ್ದಾನೆ. ಓಕೆ ಆಯಿತು, ಬಾಯ್ ಬಾಯ್. ಅಮ್ಮ TV remote ಅಲ್ಲಮ್ಮ, ಎಲ್ಲಿ ತೋರಿಸು, ಹುಡ್ಕೋ, TV remote ಹುಡ್ಕೋ,
Where did I get
ಹುಡ್ಕೋ, ಎಲ್ಲಿದೆ? ಹ್ಞೂ, ಎಲ್ಲಿತ್ತು?
Room?
ರೂಮಲ್ಲಿ ಇತ್ತಾ? ನೀನೇ ತಗೊಬಂದಿಟ್ಟಿದ್ದ?
ಇದಲ್ಲ.
ಹಾಕ್ತೀನಿ, ಹ್ಞೂ ಮಾಡ್ತೀನಿ, ಕನೆಕ್ಟ್ ಮಾಡ್ತೇನೆ.
ಕನೆಕ್ಟ್ ಮಾಡಿ ಮೊಬೈಲು.
ಆಯ್ತಲ್ವಾ?
Can't connect right now.
ಏನು ಹಾಕ್ಬೇಕು? ಏನು ಹಾಕ್ಬೇಕು? ಓಕೆ, ನಾನಿನ್ನೂ
It's the open network setting.
Password connect ಮಾಡಬೇಕು. ನಾನು ಪಾಸ್ವರ್ಡ್ ಹಾಕಿಲ್ಲ ಇನ್ನೂ.
Open network settings.
Okay.
That one. Open it.
ಇಲ್ಲಿ ನೋಡಿ, ಇಲ್ಲಿ ಪಪಾಯ ಕಟ್ ಮಾಡಿಟ್ಟಿದ್ದಾರೆ, ತಿನ್ನಬೇಕು, ತಿಂದಿಲ್ಲ. ಮತ್ತು ಇಲ್ಲಿ ಕೇಕ್ ಮಾಡಿದ್ದಾಳೆ, ಇಲ್ಲೂ ಗಟ್ಟಿಯಾಗಿದೆ, ತೆಗ್ದಿಟ್ಬಿಟ್ಟು ಹೋಗಿದ್ದಾಳೆ. ಜಸ್ಟು ಫಸ್ಟ್ ಟೈಮ್ ಟ್ರೈ ಮಾಡಿದ್ದಾಳೆ, ಹೇಗೆ ಬಂದಿದೆ ಅಂತ ಗೊತ್ತಿಲ್ಲ. ಏನೋ ಸ್ವಲ್ಪ ಗಟ್ಟಿ ಆಗಿಲ್ಲ, ಗಟ್ಟಿ ಆಗ್ತಿಲ್ಲ ಅಂತ ಹೇಳ್ತಿದ್ಲು. ನೋಡಬೇಕು ಹೇಗಿದೆ ಅಂತ. ಚೆನ್ನಾಗಿದೆ, ಗಟ್ಟಿ ಆಗಿಲ್ಲ ಅಂದ್ರೂ ಅಷ್ಟೇ ಚೆನ್ನಾಗಿದೆ. ಇವಾಗ ಟಿಫನ್ ಆಯಿತು. ಟಿಫನ್ ಮುಗಿಸ್ಕೊಂಡು ಟೀ ಇಡೋಣ ಅಂತ ಬಂದಿದ್ದೀನಿ. ಲಡ್ಡು ಅಜ್ಜಿನೂ ಬಂದಿದ್ದಾರೆ, ಹಾಗಾಗಿ ಎಲ್ರಿಗೂ ಟೀ ಇಡೋಣ ಅಂತ ಬಂದೆ ನೋಡಿ. ನಾನಿನ್ನೂ ತಲೆಗೆ ಎಣ್ಣೆ ಹಚ್ಚಿಸ್ಕೋಬೇಕು, ಫುಲ್ಲು ಡ್ರೈ ಆಗೋಗಿದೆ ನನ್ನ ಹೇರು. ನಾನು ಎಣ್ಣೆ ಅಪ್ಲೈ ಮಾಡೋದು, ಎಣ್ಣೆ ಹಚ್ಚಿದ್ರೆ ಸಾಕು, ಜಾಸ್ತಿ ನನಗೆ ಹೇರ್ ಫಾಲ್ ಆಗುತ್ತೆ. ಯಾಕೆ ಅಂತ ಗೊತ್ತಿಲ್ಲ, ಏನಕ್ಕೆ ಅಂತ ನಿಮಗೆ ಗೊತ್ತಿದ್ರೆ ಹೇಳಿ. ನನಗೆ ಎಣ್ಣೆ ಹಚ್ಚಿ ಹಿಂಗೆ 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 ಹಚ್ಚಿ ಮಸಾಜ್ ಮಾಡಿ ಹಿಂಗೆ ಎಳಿತಿದ್ರೇ ಸಿಕ್ಕಾಪಟ್ಟೆ ಕೂದಲು ಬರುತ್ತೆ. ತುಂಬ ಹೇರ್ ಫಾಲ್ ಆಗ್ತಿದೆ, ಯಾಕೆ ಅಂತ ನನಗೂ ಗೊತ್ತಿಲ್ಲ. ಫುಲ್ಲು ತೆಳುವಾಗ್ಬಿಟ್ಟಿದೆ ಹೇರೆಲ್ಲ. ಇವಾಗ ಹೋಗಿ ನಮ್ಮ ಅಮ್ಮ ಹತ್ರ ಆಯಿಲ್ ಹಚ್ಚಿಸ್ಕೋಬೇಕು. ಒಂದು 2-3 ಅವರ್ ಬಿಟ್ಬಿಡ್ತೀನಿ. ಮದುವೆಗೆ ಹೋಗೋಷ್ಟರಲ್ಲಿ ಒಂದು 2 ಅವರ್ ಬಿಟ್ಬಿಟ್ರೆ ಸಂಜೆ ಹೋಗೋಷ್ಟರಲ್ಲಿ ಮದುವೆಗೆ ಅವಾಗ ಸ್ನಾನ ಮಾಡ್ಕೊಬಿಟ್ರೆ ಆಯಿತು ಅಂತ. ಮತ್ತು ಇನ್ನೇನು ಸಮಾಚಾರ ಎಲ್ಲ ನೀವೇ ಹೇಳಬೇಕು. ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರ್ತಿದ್ಯಾ ಆ್ಯಂಡ್ ಚೆನ್ನಾಗಿ ಮಾಡ್ತಿದ್ದೀನಾ, ಏನಾದರೂ ಚೇಂಜಸ್ ಮಾಡ್ಕೋಬೇಕಾ ಅಂತ ನೀವೇ ಹೇಳಿ. ಏನಾದರೂ ಎನಿ ಚೇಂಜಸ್ ನಿಮ್ಮ ಕಡೆಯಿಂದ ಅಂತ ಇದ್ದರೆ ಹೇಳಿ, ಅದನ್ನು ನಾನು ಚೇಂಜ್ ಮಾಡ್ಕೊತೀನಿ. ಅಷ್ಟೇ, ಇನ್ನೇನೂ ಇಲ್ಲ. ಏನಾದರೂ ಡಿಸ್ಟರ್ಬ್ ಇದ್ದರೆ ಸಾರಿ, ಯಾಕಂದರೆ ಲಡ್ಡು TV sound ಜಾಸ್ತಿ ಕೊಟ್ಕೊಬಿಟ್ಟಿದ್ದಾನೆ. ಅವ್ನು ಕಮ್ಮಿ ಮಾಡು ಅಂದ್ರೂ ಮಾಡಲ್ಲ. ನಾನು ಅಲ್ಲಿ ಕಮ್ಮಿ ಮಾಡ್ಬಿಟ್ಟು ಬಂದರೆ ಈ ಕಡೆ ಅಲ್ಲಿ ಕಮ್ಮಿ ಮಾಡಿ ಈ ಕಡೆಗೆ ಬಂದರೆ ಅವನು ಜಾಸ್ತಿ ಆಗಲೇ ಸೌಂಡ್ ವಾಲ್ಯೂಮ್ ಜಾಸ್ತಿ ಕೊಟ್ಕೊಬಿಟ್ಟಿರ್ತಾನೆ. ನಿಮಗೂ ವಿಡಿಯೋ ಇಷ್ಟ ಆಗ್ತಿದ್ಯಾ ಅಂತ ಹೇಳಿ, ಏನಾದರೂ ಚೇಂಜಸ್ ಮಾಡ್ಕೋಬೇಕಾ ಅಂತಾನು ಇದ್ರೂ ಹೇಳಿ, ನಾನು ಚೇಂಜಸ್ ಮಾಡ್ಕೋತೀನಿ. ಅದನ್ನು ಹೇಳಿ ಏನು ಚೇಂಜ್ ಮಾಡ್ಕೋಬೇಕು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ನನಗೂ ನನ್ನ ಮಿಸ್ಟೇಕ್ಸ್ ಏನು ಅಂತ ನನಗೂ ಗೊತ್ತಾಗಬೇಕು ಅಲ್ವಾ. ನಾನು ಇನ್ನೂ ಮುಂದಕ್ಕೆ ಚೆನ್ನಾಗಿರೋ ವೀಡಿಯೋಸ್ಗಳನ್ನ ನಾನು ಮಾಡಬೇಕು. ಹಾಗಾಗಿ ನನಗೆ ಏನು ಮಿಸ್ಟೇಕ್ ಮಾಡ್ತಿದ್ದೀನಿ, ಇನ್ನು ನನ್ನ ಕಡೆಯಿಂದ ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಿ, ನಾನು ಹಂಗೆ ಮಾಡ್ತೀನಿ. ಏನಾದರೂ ಚೇಂಜ್ ಮಾಡ್ಕೋಬೇಕು ಅಂದ್ರೂ ಮಾಡ್ಕೊತೀನಿ, ನಾನು ಅಕ್ಸೆಪ್ಟ್ ಮಾಡ್ತೀನಿ. ನಿಮ್ಮ ಕಡೆಯಿಂದ ಬಂದಿದ್ದನ್ನ ನಾನು ಅಕ್ಸೆಪ್ಟ್ ಮಾಡ್ತೀನಿ. ಇವಾಗ ಲಡ್ಡು ಹೋಗ್ತಿದ್ದಾನೆ.
Bye.
Laddu ಇಲ್ಲಿ ಬಾಯ್ ಬಾಯ್ ಬಾಯ್, ಇಲ್ಲೋಡು ಬಾಯ್.
ಇದ್ರ ಮಧ್ಯೆ ಗಿಡ
ಏನು
ಇಲ್ಲ, ಏನೋ ಏನಿದು ರೋಸು, ಇದೆಲ್ಲೋ ಕಲರು ಉದ್ರೋಗಿಲ್ಲ, ಆದರೆ ಇದ್ರೊಳಗಡೆ ಏನೋ ಬಿಡ್ತೈತೆ, ಏನಂತ ಗೊತ್ತಿಲ್ಲ.
ನೋಡು, ಸುಮ್ಮನೆ ಏನು ರೋಸ್ ಅಲ್ಲ ಅದು.
ಬೇರೆ ಗಿಡದ್ದು ಅಲ್ಲ ಇದು, ನಾನು ಬೇರೆ ಗಿಡದ್ದು ಅನ್ಕೊಂಡೆ, ಬೇರೆ ಗಿಡದ್ದು ಅಲ್ಲ. ಏನಿರ್ಬೋದಮ್ಮ ಇದು?
ಏನಮ್ಮ ನೋಡು.
ಯಾವುದು ಹೂವು ಬಿಟ್ಟಿರಂಗೈತೆ ಕಣಮ್ಮ,
ಈ ಬಿಡೇ, ಏನಿಲ್ಲ ಅದು ಹಂಗನ್ನೊಂದು ಬೊದ್ದಮ್ಮ ಮಾಡಬೇಡ.
ಏನೋ ಮೊಗ್ಗು ಮೊಗ್ಗು. ಫಸ್ಟ್ ಟೈಮ್ ನಾನು ಈ ಥರ ನೋಡ್ತಾ ಇರೋದು, ಯಾವತ್ತೂ ಬಂದೇ ಇಲ್ಲ ಆ ಥರ. ಆವಾಗಲೇ ಎಣ್ಣೆ ಹಚ್ಚಿದ್ನಲ್ಲ, ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಸ್ನಾನ ಎಲ್ಲ ಆಯಿತು. ಮದುವೆಗೆ ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀನಿ. ಇವಾಗ ಹೋಗಿ ರೆಡಿ ಆಗಬೇಕು. ಮತ್ತು ನೈಲ್ ಪಾಲಿಶ್ ಹಾಕೋದು ಮರ್ತ್ಬಿಟ್ಟಿದ್ದೆ, ನೈಲ್ ಪಾಲಿಶ್ ಹಾಕಬೇಕು. ಇದು ರಿಮೂವ್ ಮಾಡಿಲ್ಲ, ಇವಾಗ ರಿಮೂವ್ ಮಾಡಿಬಿಟ್ಟು ನೈಲ್ ಪಾಲಿಶ್ ಹಚ್ಚೋಣ. ಯಾವುದಾದ್ರೂ ಒಂದು ಕಲರ್ ಹಚ್ಚಬೇಕು. ನನ್ನ ಡ್ರೆಸ್ಸು ಈ ಕಲರು ನೋಡಿ, ಯಾವ್ದು ಚೆನ್ನಾಗಿರುತ್ತೆ ಅಂತ ಗೊತ್ತಿಲ್ಲ. ಮತ್ತು ರಿಮೂವರ್ ಖಾಲಿ ಆಗೋಗಿದೆ, ರಿಮೂವರ್ ಇಲ್ಲ. ಇದು ರಿಮೂವ್ ಮಾಡೋಕ್ಕೆ ಹಾಗೆ ಹೇಗಾದ್ರೂ ಏರ್ ಪಿನ್ಸಲ್ಲಾದರೂ ರಿಮೂವ್ ಮಾಡಬೇಕು. ಇವಾಗ ಏರ್ ಪಿನಲ್ಲಿ ರಿಮೂವ್ ಮಾಡಿಬಿಡ್ತೀನಿ. ಯಾವುದಾದ್ರೂ ಒಂದು ಕಲರ್ ನೈಲ್ ಪಾಲಿಶ್ ಹಾಕೋಬೇಕು. ಯಾವ ಕಲರ್ ಹಚ್ಕೊಳ್ಳಿ ಅನ್ನೋದೇ ಕನ್ಫ್ಯೂಷನ್ ಆಗ್ತಿದೆ. ಈ ಕಲರ್, ಈ ಕಲರ್ ಒಂಥರ ಚೆನ್ನಾಗಿದೆ, ನಂಗೆ ಇಷ್ಟ ಈ ಕಲರು, ಚೆನ್ನಾಗಿ ಕಾಣಿಸುತ್ತೆ ಕೈಗೆ. ಕಾಣಿಸ್ತಿದ್ಯಾ? ಚೆನ್ನಾಗಿದೆ. ಇದನ್ನೇ ಹಚ್ಕೋತೀನಿ ನೋಡೋಣ. ಈ ಎರಡರಲ್ಲಿ ಯಾವುದಾದ್ರೂ ಹಚ್ಕೊತೀನಿ ಇವಾಗ. ಈ ಮೂರಿದೆ <clears throat> ಇವಾಗ ನೋಡಿ. ಇವಾಗ ಎಷ್ಟು ಟಾಸ್ಕ್ ಅಲ್ವಾ ಹೆಣ್ಮಕ್ಳಿಗೆ ಈ ಥರ ಏನಾದ್ರೂ ಜಾಸ್ತಿ ಇದ್ದರೆ ಹುಡ್ಕೋದ್ರಲ್ಲಿ. ನನಗೂ ಇವಾಗ ಅದೇ ಥರ ಆಗಿರೋದು. ಈ ಮೂರು ಇದೆ, ಈ ಮೂರಲ್ಲಿ ಯಾವ್ದಾದ್ರು ಹಚ್ಕೋಬೇಕು ಅಂತ ಗೊತ್ತಾಗ್ತಿಲ್ಲ. ಮತ್ತು ಇಲ್ಲೆರಡು ಇಟ್ಟಿದ್ದೀನಿ, ನೋಡೋಣ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ, ಈ ಡ್ರೆಸ್ಗೆ ಯಾವ್ದು ಮ್ಯಾಚ್ ಆಗುತ್ತೆ ಅದನ್ನ ಹಾಕೊಳ್ಳೋಣ ಅಂತ ಇದ್ದೀನಿ. ಇಲ್ಲ, ಇದು ಚೆನ್ನಾಗಿದೆ, ಇದು ನನ್ನ ಡ್ರೆಸ್ಗೆ ಮ್ಯಾಚ್ ಆಗುತ್ತೆ. ರೆಡ್ ಕಲರ್ ಇದು, ರೆಡ್ ಅಲ್ಲ, ಒಂದು ಡಬಲ್ ಕಲರ್ ಇದೆ ಇದು. ಇದನ್ನು ನೋಡ್ತೀನಿ, ಇದು ಟ್ರೈ ಮಾಡ್ತೀನಿ. ಇಷ್ಟು ಹಚ್ಕೊಳಕ್ಕಾಗತ್ತಾ? ಆಗಲ್ಲ. ಇದರಲ್ಲಿ ಒಂದು ಯಾವ್ದಾದ್ರು ಹಚ್ಕೋಬೇಕು, ನೋಡೋಣ. ಇವಾಗ ರೆಡ್ ಕಲರ್ ನೈಲ್ ಪಾಲಿಶ್ ಹಚ್ಚಿದ್ದೀನಿ. ಅಷ್ಟು ತೋರಿಸಿದ್ರಲ್ಲಿ ರೆಡ್ ಕಲರ್ ಹಚ್ಕೊಂಡೆ, ಯಾಕಂದರೆ ಯಾವಾಗಲೂ ಪಿಂಕ್ ಕಲರೇ ಜಾಸ್ತಿ ಹಚ್ಕೋತಿದ್ದೆ. ಅದಕ್ಕೆ ಇವತ್ತು ರೆಡ್ ಕಲರ್ ಹಚ್ಚೋಣ, ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ಅಂದ್ಬಿಟ್ಟು ರೆಡ್ ಕಲರ್ ಹಚ್ಕೊಂಡೆ. ಇವಾಗ ಆಲ್ರೆಡಿ ಲೇಟ್ ಆಗೋಗಿದೆ, ಹೋಗಿ ರೆಡಿ ಆಗ್ತೀನಿ. ರೆಡಿ ಆಗಿಬಿಟ್ಟು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ನಾನು ರೆಡಿಯಾಗಿ ಆಯ್ತು, ಇವಾಗ ಹೊರಡಬೇಕು. ಸೊ ಈ ಥರ ರೆಡಿ ಆಗಿದ್ದೀನಿ ನೋಡಿ. ಒಂದು ಗೌನ್ ಹಾಕೊಂಡಿದ್ದೀನಿ ಅಷ್ಟೇ. ಈ ಥರ ಗೌನ್ ಹಾಕೊಂಡು ರೆಡಿ ಆಗಿದ್ದೀನಿ. ಇವಾಗ ಹೊರಡ್ತಾ ಇದ್ದೀನಿ. ಇಲ್ಲಿಂದ ನಾನು ಒಬ್ಬಳೇ ಹೋಗ್ತಾ ಇರೋದು. ಅಲ್ಲಿಂದ ನನ್ನ ಆಫೀಸ್ ಫ್ರೆಂಡ್ಸ್ಗಳು ಬರ್ತಾರೆ. ಸೊ ಅಲ್ಲೋಗಿ ಎಲ್ಲರೂ ಜಾಯಿನ್ ಆಗ್ತೀವಿ. ಇವಾಗ ಇಲ್ಲಿಂದ ನಾನು ಒಬ್ಬಳೇ ಹೊರಡ್ತಾ ಇರೋದು. ಅಲ್ಲಿ ಇವಾಗಲೇ ಲೇಟ್ ಆಗಿದೆ. ಅಲ್ಲಿ ಹೋಗಿ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೊರಡೋಣ. ಈ ಥರ ಇದೆ, ಕಾಣಿಸ್ತಿದೆಯಾ ಏನೋ ಗೊತ್ತಿಲ್ಲ. ಒಂದು ಫ್ರೀ ಹೇರ್ಸ್ ಬಿಟ್ಟಿದ್ದೀನಿ ಇವಾಗ ಅಷ್ಟೇ. Yes, hi hi
hi.
ಲಾಗ ನೋಡಿ, ಇವಾಗ ಬಂದಿದ್ದೀನಿ. ಲೇಟ್ ಆಯ್ತಾ?
ತುಂಬಾ ಲೇಟ್ ಮಾಡಿದ್ಯಾ.
ಆಗ
ನಿಜ ವ್ಲಾಗ್ ಮಾಡ್ತಾಳವಳು. ಇಲ್ಲ ಅಂದ್ರೆ ನೋಡು, ಟೆಸ್ಟ್ ಮಾಡು, ಇಲ್ಲಾಂದ್ರೆ ರಿಟರ್ನ್ ಹಾಕು.
ಫೋಟೋಶೂಟ್ ನಡೀತಿದೆ. ಈಗ ಬಂದು ಜಾಯಿನ್ ಆಗಿರೋದು, ಇಷ್ಟೋ ತನಕ ಇರ್ಲಿಲ್ಲ ಗೊತ್ತಾ? ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾನೆ ಮದ್ವೆಲಿ.
ಮದ್ವೆ ಗಂಡು, ಮದ್ವೆ ಗಂಡ.
ಸರಿ ಆಯ್ತು.
ಮೂರ್ ಜನದ್ದು ಹೆಂಗ್ ಕ್ಯಾಂಡಿಡ್ ತೆಗ್ದಿದ್ದೀನಿ.
ಹಾಯ್. ಕ್ಯಾಮ್ರಾ ಏನಿಲ್ಲ, ಸರಿಯಾಗೇ ಇದೆ. ಇದು ಭಾವನ, ಅದು ಬಬಿತಾ, ಅದು ಆಕಾಶ್. ವಾಯ್ಸ್ ಕೇಳಿಸ್ತಿದ್ಯಾ ಅಂತ ಗೊತ್ತಿಲ್ಲ, ತುಂಬಾ ಕ್ರೌಡ್ ಇದೆ ನೋಡಿ. ಊಟ ಆಗಿ ಇವಾಗ ನೋಡಿ ತಾಂಬೂಲ ಇಸ್ಕೊಂಡಿದ್ದೀನಿ. ಅವನ್ ಬಾಟಲ್ ಅಂತೆ, ನಾವೆಲ್ಲ ತಾಂಬೂಲ. ಸೊ ಇವಾಗ ಊಟ ಆಯ್ತು, ಇವಾಗ ಮನೆಗೆ ಹೋಗ್ಬೇಕು.
ನಂದು ಬ್ಲೂ ಬ್ಲೂ ಬ್ಲೂ.
ನಮ್ದೆಲ್ಲ ಎಲ್ಲೋ ಅವ್ರ ಬಟ್ಟೆ ಕಲರ್ ಮ್ಯಾಚಿಂಗ್ ಇಸ್ಕೊಂಡ್ಬಿಟ್ಟಿದ್ದೀನಿ.
ಏ, ಒಂದ್ ಫೋಟೋ ತಗೋಣ.
ಅದೇ ನಾವು ಇಬ್ಬಿಬ್ರು ಇಬ್ಬಿಬ್ರು ಫೋಟೋ ತಗೊಳ್ಳೋಣ.
ಇವಾಗ ಹೊರಡ್ತಾ ಇದೀವಿ ನಾವು ಮನೆಗೆ. ಹೊರಟಾದ್ಮೇಲೆ ನಾನು ಸಿಗ್ತೀನಿ.
ನನ್ನ ಫೋನ್ ಅವಳ ಹತ್ರ ಐತೆ.
ಎಲ್ಲರೂ ಬಾಯ್ ಮಾಡಿ, ನೀವೆಲ್ಲ ಬಾಯ್ ಮಾಡಿ. ಇವರೆಲ್ಲ ಹೋಗ್ತಿದ್ದಾರೆ. ಬಾಯ್ ಬಾಯ್. ನಾನು ಬಾಯ್ ಮಾಡಲ್ಲ, ನಾನು ಮನೆಗೆ ಹೋಗಿ ವಿಡಿಯೋ ಎಡ್ ಮಾಡ್ತೀನಿ. ನಾನು ಈಗ ಮನೆಗೆ ಬಂದೆ, ಆಗಲೇ ಟೈಮ್ ಬಂದು 10:30 ಆಗಿದೆ. ಅವರೆಲ್ಲ ಹೋದರು, ನಾನು ಬಂದೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.